ಪೆಂಡಲಮ್ ಅಂತಂದ್ರೆ ಒಂದು ಲೋಹದ ಗುಂಡು ಅಂತ ಅನ್ಕೊಳ್ಳೋಣ. ಬೇರೆ ಬೇರೆ ಲೋಹಗಳಿಂದ ಕೂಡ ಮಾಡ್ಬೋದು ಅದನ್ನ. ಭಾರವಾದ ಒಂದು ಗುಂಡನ್ನ ಒಂದು ದಾರಕ್ಕೆ ಇಟ್ಟು ಹೀಗೆ ನಾವು ತಿರುಗಿಸಿದಾಗ ನಾವಾಗಿ ತಿರುಗಿಸೋದಲ್ಲ, ಅದಾಗೆ ತಿರುಗುತ್ತೆ. ಹೀಗೆ ಮಾಡಿದಾಗ ಏನಾಗುತ್ತೆ, ವಿವಿಧ ತಂತ್ರಗಳನ್ನು ಉಪಯೋಗಿಸಿದಾಗ ವಿವಿಧ ಪ್ರಾಕಾರದ ಚಿಕಿತ್ಸೆಗಳು, ಬೇರೆ ಬೇರೆ ಅನ್ವೇಷಣೆಗಳನ್ನು ಕೂಡ ನಾವು ಪೆಂಡಲಮಿಂದ ಮಾಡಬಹುದು. ಹಿಂದೆ ಒಂದು ಕಾಲದಲ್ಲಿ ಮನುಷ್ಯನ ಸುತ್ತಲೂ ಕೂಡ ಒಂದು ಪ್ರಭಾವಲಯ ಇದೆ ಅಂತ ಯಾರು ಹೇಳ್ತಾ ಇದ್ರೆ ನಕ್ಕು ಬಿಡೋರು. ಏನ್ ಕಾಣುತ್ತೆ, ಮನುಷ್ಯನ ಸುತ್ತಲೂ ಕೂಡ ಏನೂ ಇಲ್ಲ, ಚರ್ಮ ಆದ್ಮೇಲೆ ಮುಗೀತು ಅಷ್ಟೇನೆ ಅಂತ. ಆದರೆ ವೈಜ್ಞಾನಿಕ ಅನ್ವೇಷಣೆಗಳು ಆಗ್ತಾ ಆಗ್ತಾ ಕೆರ್ಲಿಯನ್ ಕ್ಯಾಮ್ರಾ ಅಂತ ನೀವೆಲ್ಲ ಕೇಳಿದ್ದೀರಾ. ಯಾವಾಗ ಕೆರ್ಲಿಯನ್ ಕ್ಯಾಮ್ರಾ ಬಂತೋ ಆವಾಗ ಮನುಷ್ಯನ ಸುತ್ತಲೂ ಇರುವಂತಹ ಪ್ರಭೆ, ಔರಾ ಅಂತ ಏನು ಹೇಳ್ತೀವಿ, ಅದು ಬಣ್ಣ ಬಣ್ಣದ ಹೊರಹೊಮ್ಸುತ್ತಲ್ಲ ಎನರ್ಜಿ, ಅದನ್ನು ಕೂಡ ರೆಕಾರ್ಡ್ ಮಾಡಿ ದಾಖಲು ಮಾಡುವಂತಹ ಪರಿಸ್ಥಿತಿ ಬಂದಾಗ ಆವಾಗ ಎಲ್ಲರೂ ಮೂಗಿನ ಮೇಲೆ ಬೆರಳಿಟ್ಟು ನಂಬಕ್ಕೆ ಶುರು ಮಾಡಿದ್ರು. ಹಾಗಾಗಿ ನಮ್ಮ ಪುರಾತನ ವಿದ್ಯೆಗಳು ಯಾವುದೂ ಸುಳ್ಳಲ್ಲ. ನಮ್ಗೆ ಅದರ ಬಗ್ಗೆ ಜ್ಞಾನ ಆಳವಾಗಿ ಆಳವಾಗಿ ಹೋಗ್ತಾ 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 ಅದರ ಅನುಕೂಲಗಳು ನಮಗೆ ಗೊತ್ತಾಗ್ತಾ ಹೋಗ್ತಾ ಇರುತ್ತೆ. ಹಾಗೆ ನಮ್ಮ ದೇಹದ ಸುತ್ತಲೂ ಇರುವಂತಹ 7 ಲೇಯರ್ಗಳು, ಪದರಗಳನ್ನು ಕೆರ್ಲಿಯನ್ ಕ್ಯಾಮ್ರಾದಲ್ಲಿ ನಾವು ಪತ್ತೆ ಮಾಡಿ, ಓ ಹೌದು ಇದಿದೆ ಅಂತ ನಾವು ಕಂಡುಕೊಂಡ್ವೋ, ಹಾಗೆ ಈ ಪೆಂಡುಲಮ್ ಕೂಡ ಒಂದು ಅತೀಂದ್ರಿಯ ವಿದ್ಯೆ. ಏನದು ಅತೀಂದ್ರಿಯ ವಿದ್ಯೆ ಅಂತಂದ್ರೆ, ನಮ್ಮ ಮನಸ್ಸಿನಲ್ಲಿ ಆತ್ಮ ಅಂತ ಇದೆ, ನಿಮಗೆಲ್ಲ ಗೊತ್ತಿದೆ. ನಮ್ಮ ಹೊರಗಡೆ ಏನಿದೆ, ವಿಶ್ವಶಕ್ತಿ ಇದೆ. ಈ ವಿಶ್ವಶಕ್ತಿ ಮತ್ತು ಆತ್ಮದ ಸಂಯೋಜನೆ ಇದೆಯಲ್ಲ, ಅದೇನೆ ಈ ಪೆಂಡುಲಮ್ಗೆ ಒಂದು ಆಧಾರ. ಪೆಂಡುಲಮ್ ಕಾರ್ಯ ಮಾಡೋದೇನೆ ಆ ವಿಶ್ವಶಕ್ತಿ ಮತ್ತು ನಮ್ಮ ಆತ್ಮದ ಸಂಯೋಜನೆಯ ಒಂದು ತಂತ್ರದ ಮೇಲೆ. ಇದರಲ್ಲಿ ಏನಪ್ಪಾ ಅಂತಂದ್ರೆ ಬಹಳ ಮುಖ್ಯ, ಪೆಂಡುಲಮ್ಮಲ್ಲಿ ನಾವು ಪ್ರಶ್ನೆಗಳನ್ನ ಹೇಗೆ ರಚಿಸುತ್ತೇವೆ ಅದರ ಮೇಲೇನೆ ಇದೆಲ್ಲ ಅವಲಂಬಿತ ಆಗಿರೋದು. ಸುಮ್ಮನೆ ನಾವು ಯಾವುದೊಂದು ಗೂಗಲ್ ಹಾಕ್ಬಿಟ್ಟು ಏನೋ ಕೇಳ್ಬಿಡ್ತೀವಲ್ಲ, ಆ ಥರ ಅಲ್ಲ. ಸಾಮಾನ್ಯವಾಗಿ ಎಷ್ಟೋ ಜನ ನೀವೆಲ್ಲ ಕಲ್ತಿದ್ದೀರ, ಇಲ್ಲೂ ಎಷ್ಟೋ ಜನ ತರಬೇತಿಗಳನ್ನು ತಗೊಂಡೋಗಿದ್ದೀರಾ. ಇಲ್ಲಿ ಪ್ರಶ್ನೆಗಳನ್ನು ರಚಿಸುವುದರ ಮೇಲೆ ನಿಮಗೆ ಉತ್ತರ ಮತ್ತು ಪರಿಹಾರಗಳು ಸಿಗುತ್ತೆ. ಅದೇ ಒಂದು ನ್ಯಾಕ್ ಇದರಲ್ಲಿ, ಅದ್ಬಿಟ್ಟು ಬೇರೆ ಏನೂ ಇಲ್ಲ ಇದರಲ್ಲಿ. ಎಷ್ಟೋ ಸತಿ ಏನಾಗುತ್ತೆ, ನಮಗೆ ಮಾಡರ್ನ್ ಸ್ಟೈಲಲ್ಲಿ ಈ ಗೂಗಲ್ ಅಸಿಸ್ಟೆನ್ಸ್ ಇವೆಲ್ಲ ಅಬ್ಸರ್ವ್ ಆಗ್ಬಿಟ್ಟು ತಕ್ಷಣ ಹಾಕ್ಬಿಟ್ರೆ ನಮಗೆ ತಕ್ಷಣ ರಿಸಲ್ಟ್ ಬಂದ್ಬಿಡ್ಬೇಕು, ಆ ಥರ ಮಾಡೋಕೆ ಹೋಗ್ತೀವಿ. ಬಟ್ ಅದರ ಒಂದು ಅನುಕೂಲ ಅನಾನುಕೂಲತೆಗಳೇ ಬೇರೆ, ಈ ಪೆಂಡಲಮ್ದು ಅನುಕೂಲ ಅನಾನುಕೂಲತೆಗಳೇ ಬೇರೆ ಇದೆ. ಹಾಗಾಗಿ ನಮ್ಮ ಸುಪ್ತ ಮನಸ್ಸು ಮತ್ತು ವಿಶ್ವಶಕ್ತಿಯ ಸಂಯೋಜನೆಯಿಂದ ಕಾರ್ಯ ಮಾಡುವಂತಹ ಈ ಪೆಂಡಲಮಿಂದ ಇನ್ನ ಏನೇನು ಮಾಡ್ಬೋದು ನಿಮಗೆ ಗೊತ್ತಿದೆ. ನಮ್ಮ ಪ್ರತಿಯೊಂದು ಆಲೋಚನೆಗಳು ಕೂಡ ಒಂದು ಶಕ್ತಿ ಇದೆ ಅಂತ ಹೇಳ್ತೀವಿ. ಅಂದ್ರೆ every thought is an energy ಅಂತ ಅಂದ್ಬಿಟ್ಟು. ಯಾವಾಗ ಪ್ರತಿ ಆಲೋಚನೆಯ ಹಿಂದೆ ಒಂದು ನಿರ್ಧಾರಿತ ತರಂಗಗಳು ಮೂವ್ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಪೆಂಡ್ಯುಲಂ ಇಟ್ಕೊಂಡಾಗ ಆ ಪೆಂಡ್ಯುಲಂ ಅನ್ನೋದೇನು? ನಮ್ಮ ದೇಹದ ಅಂಗಾಂಗಗಳ ಒಂದು ಮುಂದುವರೆದ ಭಾಗ ಅಂತ ನಾವು ಕಲ್ಪನೆ ಮಾಡ್ಕೊಳ್ಳೋಣ. ಹಾಗೆ ನಮ್ಮ ಈ ರೋಬೋಟ್ ಒಂದು ಚಾಕು ಇರುತ್ತೆ, ಸ್ವಿಚ್ ಆನ್ ಮಾಡಿದ ತಕ್ಷಣ ದಿನ ಉದ್ದ ಆಗುತ್ತೆ, ಆ ಕಲ್ಪನೆ ಮಾಡ್ಕೋತೀವಲ್ವಾ? ಹಾಗೇನೆ ನಮ್ಮ ದೇಹದ ಅಂಗಾಂಗಗಳು, ನಮ್ಮ ಕೈಗಳು ತಗೊಂಡಾಗ ಅದರ ಒಂದು ಮುಂದುವರೆದ ಭಾಗನೇ ಈ ಪೆಂಡ್ಯುಲಂ.